ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಮಂತ್ರ ಹೇಳ್ಕೊಡ್ತೀನಿ. ಆರೆ ಮಂತ್ರ ಬೇರೆ ಹೇಳ್ಕೊಡ್ತಾರ ಇವರು? ಮಂತ್ರ ಜೊತೆಗೊಂದು ಟೆಕ್ನಿಕ್ ಎರಡನ್ನು ಹೇಳ್ಕೊಡ್ತೀನಿ. ತುಂಬ ಕೇರ್ಫುಲ್ಲಾಗಿ ಇದನ್ನು ಗಮನಿಸಿ. ಆ ಮಂತ್ರ ಯಾವುದು? ಕುತೂಹಲ ಇದೆ ಅಲ್ಲ, ಯಾವ ಬೀಜಾಕ್ಷರಿ ಮಂತ್ರವನ್ನು ಹೇಳ್ತಾ ಇದ್ದಾರಪ್ಪ ಅಂತ ಅನ್ಕೋತೀರಿ. ತುಂಬ ಸರಳವಾದ ಮಂತ್ರ ಹೇಳ್ತಾ ಇದ್ದೀನಿ. ಆ ಮಂತ್ರ ಯಾವುದು ಹೇಳ? ಇಷ್ಟೇನಾ? ಏನು ಇಷ್ಟೇನಾ ನೀವು ಅಂದ್ಕೊಂಡ್ಬಿಟ್ರಿ ಅಲ್ಲ? ಹೌದು, ಇಷ್ಟೇನಾ ಅನ್ನೋ ಮಂತ್ರನೇ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದು ಹೇಳ್ಕೊಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪೀಠಿಕೆ ಬೇಕಲ್ಲ. ಏನದು ಪೀಠಿಕೆ? ಇಲ್ಲಿ ನಾವು ಇವತ್ತು ಯಾವುದೇ ಆಸ್ಪತ್ರೆಗೆ ಹೋಗಿ, ಯಾವ ಡಾಕ್ಟ್ರ್ ಹತ್ರನೇ ಹೋಗಲಿ, ಅವರು ಎರಡು ವಿಚಾರವನ್ನು ತಪ್ಪದೇ ಹೇಳ್ತಾರೆ. ಏನದು? ಒಂದು, ನಿಮ್ಮ ಜೀವನ ಶೈಲಿ ಬದಲಾಗಲೇಬೇಕಮ್ಮ, ಅಥವಾ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಳ್ಳೇಬೇಕು ಅಂತಾರೆ. ಎರಡನೇದು, ದಯವಿಟ್ಟು stress ಮಾಡ್ಕೊಳ್ಬೇಡಿ, stress ತಗೊಳ್ಬೇಡಿ, ನಿಮಗೆ stress ಆಗ್ತಾ ಇದೆಯಾ ಈ ರೀತಿಯಾಗಿ ಕೇಳ್ತಾರೆ. ಏನು ಇದರ ಅರ್ಥ? ಇವತ್ತಿನ ಎಲ್ಲ ಅದು ದೈಹಿಕವಾದಂತಹ ತೊಂದರೆಯಾಗಿ ಹೊರಹೊಮ್ಮುತ್ತಾ ಇರುವಂತಹ ಎಷ್ಟೋ ಸವಾಲುಗಳಿಗೆ ಮೂಲ ಕಾರಣ ಇರೋದು ನಮ್ಮ ಜೀವನ ಶೈಲಿಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ಮತ್ತು ಆಲೋಚನೆಯಲ್ಲಿ ಆಗ್ತಾ ಇರುವ ಬದಲಾವಣೆಯೇ stress ಆಗಿ ರೂಪುಗೊಳ್ತಾ ಇರೋದು. ಜೀವನ ಶೈಲಿ ಬದಲಾವಣೆ ಅಂದ್ರೇನು? ಎಷ್ಟು ಸಾರಿ ಹೇಳಿದ್ದೀನಿ, ಆದರೂ ಹೇಳೋದು ಬಹಳಷ್ಟಿದೆ. ಸರಳವಾಗಿದೆ, ಆದರೆ ಅನುಸರಿಸೋದಕ್ಕೆ ಜನ ಮುಂದೆ ಆಗ್ತಾ ಇಲ್ಲ. ಅನುಸರಿಸೋದು ಕಷ್ಟ, ಆದರೆ ಅರ್ಥ ಮಾಡ್ಕೊಳ್ಳೋದು ಬಹಳ ಸುಲಭ. ಜೀವನ ಶೈಲಿ ಬದಲಾವಣೆ ಅಂದರೆ, ಓ ಚೆನ್ನಾಗಿರೋ ಆಹಾರ ತಗೋಬೇಕಾ? ಚೆನ್ನಾಗಿರೋ ಆಹಾರ ತಗೊಂಡ್ರೆ ಸಾಲದು, ತೆಗೆದುಕೊಳ್ಳುವ ಸಮಯ ಕೂಡ ಮುಖ್ಯ ಆಗತ್ತೆ. ರಾತ್ರಿ ಹತ್ತು ಗಂಟೆಗೆ ನಾನು ಚೆನ್ನಾಗಿ ತಿಂತೀನಿ ಅಲ್ಲ, ಒಳ್ಳೆಯ ಆಹಾರವನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ತೀವಿ ಅನ್ನೋದು ಮುಖ್ಯ. ಯೋಗ, ವಾಕಿಂಗು, ದೈಹಿಕವಾದಂತಹ ಚಟುವಟಿಕೆಗಳು ಅತ್ಯಗತ್ಯ. ನಮ್ಮ ನಿದ್ದೆಯ ಸಮಯ ಇದೆಯಲ್ಲ, ಅದು ಅತೀ ಮುಖ್ಯ. ಅಂದರೆ ಒಂದು ದಿನದಲ್ಲಿ ನಾವು ನಮ್ಮ ದಿನವನ್ನು ಹೇಗೆ ಕಳಿತೀವಿ ಅನ್ನೋದೇ ಒಂದು ಜೀವನ ವಿಧಾನವಾಗತ್ತೆ, ಜೀವನ ಶೈಲಿಯಾಗುತ್ತೆ. ಯಾವತ್ತೂ ಒಂದು ದಿನ ಹೀಗೆ ಮಾಡದೆ ಎರಡು ದಿನ ಮಾಡದೆ ಅನ್ನೋದು ಅಲ್ಲ, ಅದು ನಿರಂತರವಾದ ಅಭ್ಯಾಸವಾಗಬೇಕು. ಹಾಗಾಗಿ ನಮ್ಮ ಜೀವನ ಶೈಲಿ ಅನ್ನೋದು ನಮ್ಮ ಅಭ್ಯಾಸ ಏನು ಅನ್ನೋದನ್ನು ಹೇಳುತ್ತೆ. ನಮಗೆ ಅತ್ಯುತ್ತಮ ಅಭ್ಯಾಸವನ್ನು ನಾವು ಹೊಂದಿದವರಾಗಿದ್ದರೆ ನಮ್ಮ ಜೀವನ ಶೈಲಿ ಅಷ್ಟೇ ಅತ್ಯುತ್ತಮವಾದದ್ದು ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ಜೀವನ ಶೈಲಿ ಅನ್ನೋದು ನಮ್ಮ ಆಹಾರ, ನಮ್ಮ ಆಲೋಚನೆ, ನಾವು ಬದುಕುವ ವಿಧಾನ, ನಮ್ಮ ವರ್ತನೆ, ನಮ್ಮ ನಿದ್ದೆಯ ಸಮಯ, ನಾವು ಹೇಗೆ ನಮ್ಮ ಬಿಡುವಿನ ಸಮಯವನ್ನು ಕಳಿತೀವಿ, ಇದು ಎಲ್ಲವನ್ನೂ ಅವಲಂಬಿಸಿಕೊಂಡಿದೆ. ಹಾಗಾಗಿ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳಿ ಬದಲಾಯಿಸ್ಕೊಳ್ಳಿ ಅನ್ನೋ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಇನ್ನೊಂದು, stress ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಏನು stress ಅನ್ನೋದನ್ನು ಎಲ್ಲರೂ ಬಳಸ್ತಾ ಇದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಒಂದು ಪದವನ್ನು ಕಾಮನ್ ಆಗಿ ಯಾವುದಾದ್ರೂ ಬಳಸ್ತಾ ಇದ್ದಾರೆ ಅಂದರೆ ಅದು stress. Stress ಅಷ್ಟು, ಆ stress ಹೇಳ್ತಾನೆ, ಅಯ್ಯೋ ನಂಗೆ ತುಂಬ stress ಆಗೋಗಿದೆ, ನಂಗೆ ಯಾಕೋ ತುಂಬ stress ಆಗ್ತಾ ಇದೆ. ಯಾಕೆ stress ಆಗ್ತಾ ಇದೆ? ಎಲ್ಲಕ್ಕಿಂತ ಹೆಚ್ಚಾಗಿ stress ಆದಾಗ ಏನು ಆಗತ್ತೆ ಅನ್ನೋದನ್ನು ನಾನು ಅರ್ಥ ಮಾಡಿಸ್ತೀನಿ. Stress ಅನ್ನೋದು ಒಂದು ಹೊರಗಿನ ಒಂದು ಸಂಗತಿ. ಸ್ಟ್ರೆಸ್ಸನ್ನು ಅಪಾಯ ಅಂತ ನಮ್ಮ ಮಿದುಳು ಗ್ರಹಿಸ್ಕೊಳ್ಳುತ್ತೆ. ಅಪಾಯ ಆದಾಗ ಅದು ಏನು ಮಾಡಬೇಕು? ನಮ್ಮನ್ನು ರಕ್ಷಿಸೋದಕ್ಕಾಗಿ, ನಮ್ಮಲ್ಲಿ ಶಕ್ತಿ ತುಂಬುವುದಕ್ಕಾಗಿ ಅದು ಕೆಲಸ ಮಾಡುತ್ತೆ. ಏನೋ ಅಪಾಯ ಎದುರಾಗಿದೆ, ಅಪಾಯ ಎದುರಾದಾಗ ಮಿದುಳಿನಲ್ಲಿ ಏನು ಒಂದು ರಾಸಾಯನಿಕದ ಸ್ರವಿಸುವಿಕೆ ಆಗುತ್ತೋ ಅಂತಹ ಸ್ರವಿಸುವಿಕೆ ನಡೆಯುತ್ತೆ. ಆದರೆ ನಾವಿಲ್ಲಿ ತೋರಿಸ್ತಾ ಇರುವ ಅಪಾಯ ಯಾವುದು? ಊಹೆ ಮಾಡ್ಕೊಳ್ಳೋ ಅಪಾಯ. ಮನೆಗೊಬ್ರು ಗೆಸ್ಟ್ ಬರ್ತಾರೆ, ಅಯ್ಯೋ stress ಆಗೋಯ್ತು, ತುಂಬ ಜನ ಊಟಕ್ಕೆ ಬರ್ತಾ ಇದ್ದಾರೆ. ಮಕ್ಕಳಿಗೆ ಎಕ್ಸಾಮು stress ಆಗುತ್ತೆ ತಾಯಿಗೆ, ಅಥವಾ ಇನ್ಯಾವುದೋ ಒಂದು ಟೆಸ್ಟಿಗೆ ಹೋಗ್ತಾ ಇದ್ದೀವಿ, ಅಯ್ಯೋ stress ಆಗೋಯ್ತು. ಯಾವುದೋ ಒಂದು ಫಂಕ್ಷನ್ ಇದೆ ಹೋಗ್ಬೇಕಲ್ಲ ಅನ್ನೋದೇ ಒಂದು stress ಆಗ್ತಾ ಇದೆ. ಅತ್ತೆಗೆ ಹುಷಾರಿಲ್ಲ stress, ಗಂಡನಿಗೆ ಹುಷಾರಿಲ್ಲ stress, ಮಕ್ಕಳಿಗೆ ಎಕ್ಸಾಮು stress, ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀನಿ stress. ಏನಿದು stress? ಸಣ್ಣ ಸಣ್ಣ ವಿಚಾರಗಳಿಗೆ stress ಮಾಡ್ತಾ ಅಂದರೆ ಊಹೆ ಮಾಡ್ಕೊಳ್ತಾ ಇದ್ದೀವಿ, ಏನೋ ಅಪಾಯ ಕಾದಿದೆ ಎನ್ನುವಂತಹ ಊಹೆ ಸಂದೇಶ ನಮ್ಮ ಮಿದುಳಿಗೆ ಹೋಗ್ತಾ ಇದೆ. ಆ ಅಪಾಯ ಎದುರಾದಾಗ ದೇಹದಲ್ಲಿ ಯಾವ ರೀತಿಯಾದಂತಹ ರಾಸಾಯನಿಕನ ಸ್ರವಿಸಬೇಕೋ ಅಂಥ ಒಂದು ರಾಸಾಯನಿಕವನ್ನು ಅದು ಸ್ರವಿಸ್ತಾ ಇದೆ. ಬೇಕಿದೆಯಾ ಇದು? ಅಪಾಯ ಎದುರಾಗಲೇ ಇಲ್ಲ, ಊಹೆ ಮಾಡ್ಕೊಳ್ತಾ ಇದೆ. ಅಯ್ಯೋ ದೇವ್ರೇ, ನನಗೆ ಹುಷಾರಿಲ್ಲ ಅಂದರೆ ಏನು ಮಾಡೋದು? ಸೊಸೆ ಏನೋ ಹೇಳ್ತಾಳೆ, ಹಬ್ಬ ಏನು ಮಾಡೋದು? ಮಗ ಏನೋ ಅಂತಾನೆ, ಏನು ಮಾಡೋದು? ಆಫೀಸಲ್ಲೇನೋ ಆಗುತ್ತೆ, ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀನಿ, ಮೀಟಿಂಗ್ ಅಟೆಂಡ್ ಮಾಡಬೇಕು. ಯಾವ ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ದೊಡ್ಡದು ಮಾಡಿಕೊಂಡು ಊಹೆ ಮಾಡಿಕೊಂಡು stress ಮಾಡ್ಕೋತಾ ಇದ್ದೀವಿ. ಈ ಸ್ಟ್ರೆಸ್ಸನ್ನು ನಿಜ ಇದೇನೋ ಅಪಾಯವೇ ಆಗಿದೆ ಅನ್ನುವ ಹಾಗೆ ಗ್ರಹಿಸುವ ನಮ್ಮ ಮಿದುಳು ಅದಕ್ಕೆ ಪೂರಕವಾದ ರಾಸಾಯನಿಕವನ್ನು ಬಿಡುಗಡೆ ಮಾಡ್ತಾ ಇದೆ. ಇದು ನಮ್ಮ ದೇಹದ ಹಲವಾರು ರೀತಿಯ ಚಟುವಟಿಕೆಗಳನ್ನು ಸ್ಥಗಿತಗೊಳಿಸ್ತಾ ಇದೆ. ಯಾಕೆಂದರೆ ಅದ್ರ ಫೋಕಸ್ ಪೂರ್ತಿ ಅಲ್ಲಿ ಹೋಗಿದೆಯಲ್ಲ. ಆ ಚಟುವಟಿಕೆಗಳಲ್ಲಿ ಕುಂಠಿತ ಆಗ್ತಾ ಇರೋದೇ ಹಲವಾರು ರೀತಿಯ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇದೆ. ಇದು ಬಹುಶಃ ಇದನ್ನು ತುಂಬ ವಿವರವಾಗಿ ಇನ್ನೊಮ್ಮೆ ಹೇಳ್ತೀನಿ. ಆದರೆ ಏನನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ನಾವು stress, ಆತಂಕ, ಭಯ, ಉದ್ವೇಗ ಇಂತಹ ಭಾವನೆಗಳನ್ನು ಹೊಂದಿದಾಗ ನಮ್ಮ ದೇಹದ ರಾಸಾಯನಿಕದ ಸ್ರವಿಸುವಿಕೆಯಲ್ಲಿಯ ವ್ಯತ್ಯಾಸವಾಗಿ ಅದು ಹಲವಾರು ರೀತಿಯಾದಂತಹ ದೈಹಿಕ ಸಮಸ್ಯೆಗಳನ್ನು ತಂದೊಡ್ಡುತ್ತಾ ಇದೆ. ಅದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಬಹಳಷ್ಟು ಜನ ವೈದ್ಯರುಗಳು stress ಮಾಡ್ಕೊಳ್ಬೇಡಿ ಎನ್ನುವ ಮಾತನ್ನು ಪದೇ ಪದೇ ಹೇಳ್ತಾ ಬರ್ತಾ ಇದ್ದಾರೆ. ಆ stress ಮಾಡ್ಕೊಳ್ದೇ ಇರೋದಕ್ಕೆ ಏನು ಒಂದು ಉಪಾಯ, ಏನೊಂದೊಂದು ಮಂತ್ರ, ಅದೇ ಇಷ್ಟೇನಾ. ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿದ್ದಿದ್ದೀರಾ, ಅಯ್ಯೋ ಇಷ್ಟೇನಾ, ಕ್ಲಿಯರ್ ಆಗತ್ತೆ ಬಿಡು. ಮನೆಗೆ ಐದು ಜನ ಗೆಸ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿದ್ದಾರಾ, ಓ ಇಷ್ಟೇನಾ, ಬರಲಿ ಬಿಡು. ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಅಯ್ಯೋ ಓದ್ಕೊಂಡೇ ಇಲ್ಲ ಮಕ್ಕಳು, ಏನು ಬರೀತಾರಪ್ಪ, ಇಷ್ಟೇನಾ, ಹೋಗ್ಲಿ ಬಿಡು. ಈ ಇಷ್ಟೇನಾ ಅಂತ ಮೊಟ್ಟ ಮೊದಲ ರಿಯಾಕ್ಷನ್ನನ್ನು ನೀವು ಹೇಳೋದಕ್ಕೆ ಶುರು ಮಾಡಿ. ಯಾವ ಸಮಸ್ಯೆಯೇ ಎದುರಾಗಲಿ, ಎಂತಹ ಸವಾಲುಗಳೇ ಎದುರಾಗಲಿ, ನೀವು ಇಷ್ಟೇನಾ ಅಂತ ಅಂದ ತಕ್ಷಣ ಓ ಇದೇನು ದೊಡ್ಡದಲ್ಲ ಎನ್ನುವ ಒಂದು ಮೆಸೇಜನ್ನು ನಾವು ನಮ್ಮ ಮೆದುಳಿಗೆ ರವಾನಿಸ್ಬಿಡ್ತಿದ್ದೀವಿ. ಇದು ಆದಮೇಲೆ ಮುಂದಿನದು ಇನ್ನು ಸುಲಭ ಆಗೋಗುತ್ತೆ. ಇಷ್ಟೇನಾ, ಆ ಇದೇನು ಬಿಡು, ಆ ಇಷ್ಟೇನಾ ಇದೇನು ಬಿಡು ಎನ್ನುವುದು ಒಂದು ನೀವು ಇಷ್ಟಪಟ್ಟು ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ಖಂಡಿತ stress ಅನ್ನೋದು ಎಷ್ಟು ಕಡಿಮೆ ಆಗುತ್ತೆ ಅನ್ನೋದನ್ನು ನೀವೇ ಅನುಭವಿಸ್ತೀರ. ಅನುಭವಿಸಬೇಕು ಕೂಡ. ಯಾವುದೇ ರೀತಿಯಾದಂತಹ ಸಂದಿಗ್ಧಗಳು, ಸವಾಲುಗಳು ಎದುರಾದಾಗಲೂ ಇಷ್ಟೇನಾ ಎನ್ನುವುದನ್ನು ರೂಢಿಸಿಕೊಂಡ್ರೆ ಹೇಗೆ ಅದು ಹಗುರವಾಗಿ ಬಿಡುತ್ತೆ ಎನ್ನುವುದನ್ನು ನಾನಂತೂ ಅನುಭವದಿಂದ ಕಂಡುಕೊಂಡಿದ್ದೀನಿ. ಅಂತಹ ಅನುಭವ ನಿಮ್ಮೆಲ್ಲರದ್ದು ಆಗಲಿ ಅನ್ನೋದೇ ನನ್ನ ಆಶಯ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.